ಇಸ್ರೇಲಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಕನ್ನಡಿಗರು ಸೇಫ್ ಆಗಿದ್ದಾರೆ. ಯುದ್ಧ ಪೀಡಿತ ಇಸ್ರೇಲ್ನಲ್ಲಿ ಹಾಸನದ ಇಪ್ಪತ್ತೈದು ಜನ ಸುರಕ್ಷಿತವಾಗಿದ್ದಾರೆ. ಅಲ್ಲಿ ವಿಡಿಯೋ ಕಾಲ್ನಲ್ಲಿ ವಾಸ್ತವವನ್ನು ಬಿಚ್ಚಿಟ್ಟಿದ್ದಾರೆ ಆಂಥೋಣಿ ಮೇರಿ. ಹಾಸನದ ಇಪ್ಪತ್ತೈದು ಜನ ಇಸ್ರೇಲಲ್ಲಿದ್ದಾರೆ, ನಾವೆಲ್ಲ ಆರಾಮಾಗಿದ್ದೀವಿ, ಸೇಫ್ ಆಗಿದ್ದೀವಿ ಅಂತ ಹೇಳಿ ಆಂಥೋಣಿ ಮೇರಿ ಇಲ್ಲಿ ವಾಸ್ತವವನ್ನು ಬಿಚ್ಚಿಟ್ಟಿದ್ದಾರೆ. ಇಸ್ರೇಲ್ನ ರಿಶಿನೋ ಲಿಸಿಯೋದಿಂದ ವಿಡಿಯೋ ಕಾಲ್ ಮಾಡಿದ್ದಾರೆ. ಅವರು ಹೋಮ್ ನರ್ಸ್ ಆಗಿದ್ದಾರೆ ಇದೇ ಆಂಥೋಣಿ ಮೇರಿ ಅವರು. ಅವರು ಇದೀಗ ಅಲ್ಲಿಂದ ವಿಡಿಯೋ ಕಾಲ್ ಮಾಡಿ ತಿಳಿಸಿದ್ದಾರೆ, ಇಸ್ರೇಲ್ನಲ್ಲಿ ಪ್ರತಿ ಮನೆ, ಆಸ್ಪತ್ರೆ ಎಲ್ಲ ಕಡೆಯಲ್ಲೂ ಕೂಡ ಬಂಕರ್ಗಳಿವೆ. ಹಾಗೇನೆ ಇಸ್ರೇಲ್ ಆರು ದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತೆ. ಆರು ದೇಶಗಳೊಂದಿಗೂ ಕೂಡ ಇಸ್ರೇಲ್ಗೆ ದೊಡ್ಡ ಫ್ರೆಂಡ್ಶಿಪ್ ಏನಿಲ್ಲ. ಎಲ್ಲರೂ ಕೂಡ ಟೈಮ್ ಸಿಕ್ಕಿದ್ರೆ ಸಾಕು ಇಸ್ರೇಲ್ನ ಮುಗಿಸ್ಬೇಕು ಅಂತ ಇರ್ತಕ್ಕಂಥವರೇ. ಸೊ ಹಾಗಾಗಿ ಇಸ್ರೇಲ್ ಏನು ಮಾಡುತ್ತೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಬಂಕರ್ ಇರಬೇಕು, ಆಸ್ಪತ್ರೆನ ಬಂಕರ್ ಇರಬೇಕು, ಇನ್ಯಾವುದೋ ಕಟ್ಟಡನ ಒಂದು ಬಂಕರ್ ಇರಬೇಕು ಅಂತ ಹೇಳಿ ನಿರ್ಮಾಣ ಮಾಡಿಟ್ಟುಕೊಂಡಿದೆ. ಮಿಸೈಲ್ ರಾಕೆಟ್ ಹಾರುವ ಮುನ್ನ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ಅಕಸ್ಮಾತ್ ಮಿಸೈಲ್ಗಳು ಏನಾಗುತ್ತೆ ನಿಮಗೆ, ಸಾವಿರದ ಐನೂರು ಸಾವಿರದ ಏಳ್ನೂರು ಕಿಲೋಮೀಟರ್ ದೂರದಿಂದ ಮಿಸೈಲ್ಗಳು ಬರಬೇಕು. ಇಸ್ರೇಲ್ ಮೇಲೆ ಬಂದು ಬೀಳಬೇಕು ಅಂತ ಹೇಳಿದ್ರೆ ಸಾವಿರದ ಏಳುನೂರು ಕಿಲೋಮೀಟರ್ಗಳ ಕಾಲ ಟ್ರಾವೆಲ್ ಮಾಡಬೇಕಾಗುತ್ತೆ. ಅಷ್ಟು ದೂರದ ಒಂದು ಅವಧಿಯಲ್ಲಿ ದೂರ ಇರುತ್ತೆ ಅಂತರ, ಅಷ್ಟು ಸುಮಾರು ಒಂದಷ್ಟು ಟೈಮ್ ಕೂಡ ಅದಕ್ಕೆ ಬೇಕಾಗುತ್ತೆ. ಹಾಗಾಗಿ ಅಷ್ಟಲ್ಲಾಗಲೇ ಎಲ್ಲರ ಮೊಬೈಲ್ಗಳಿಗೆ ಮೆಸೇಜ್ ಬಂದ್ಬಿಡುತ್ತೆ, ಹುಷಾರು ಅಂತ. ಆ ಹುಷಾರು ಅಂತ ಹೇಳಿದ ತಕ್ಷಣ, ಸೈರನ್ ಮೊಳಗಿದ ತಕ್ಷಣ ಅವ್ರು ಏನು ಮಾಡ್ಬಿಡ್ತಾರೆ, ಎಲ್ಲರೂ ಬಂದು ಬಂಕರಲ್ಲಿ ಸೇರ್ಕೊಳ್ತಾರೆ. ಮೆಸೇಜ್ ಬಂದ ತಕ್ಷಣವೇ ಎಲ್ಲರೂ ಅಡಗಿಕೊಳ್ತಾರೆ. ನಮ್ಮ ಕುಟುಂಬದವರು ಯಾರೂ ಕೂಡ, ಹಾಸನದಲ್ಲಿ ಅವರ ಫ್ಯಾಮಿಲಿಯವರು ಇರ್ತಾರಲ್ಲ, ಯಾರೂ ಆತಂಕ ಪಡಬೇಡಿ, ನಾವು ಆರಾಮಾಗಿದ್ದೀವಿ ಅಂತ ಹೇಳಿ ಅವರು ಕರೆಯಲ್ಲಿ ತಿಳಿಸಿದ್ದಾರೆ.
ಸ್ಥಿತಿ ಹೆಂಗಿದೆ ಏನು ಅಂತ?
ಹಾ ಸರ್, ನಾವೆಲ್ಲ ಸೇಫ್ ಆಗಿದ್ದೀವಿ. ಈಗ ಇಲ್ಲಿನ ಪರಿಸ್ಥಿತಿ ಏನಾತರ ಪ್ರಾಬ್ಲಮ್ ಇಲ್ಲ ಸರ್.
ಹ್ಮ್ ಹಾ
ನೆನೆ ಮೊನ್ನೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಬಟ್ ಈಗೆಲ್ಲ ಜನ ಎಲ್ಲ ನಾರ್ಮಲ್ ಆಗಿ ಓಡಾಡ್ತಾ ಇದ್ದಾರೆ.
ಹಾ ಹಾ
ಆ ಮಾಲ್ಗಳೆಲ್ಲ ಓಪನ್ ಇದೆ.
ಹಾ
ಆದ್ರೆ ಇದು ನೈಟ್ ಟೈಮ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ.
ಹಾ
ಆ ಟೈಮ್ ಅಲ್ಲಿ ಮಿಸೈಲ್ ಸ್ಟಾರ್ಟ್ ಆಗುತ್ತೆ.
ಹಾ
ಆದ್ರೆ ಅದು ಸ್ಟಾರ್ಟ್ ಆಗಿದ್ದ ಫಸ್ಟ್ ನಮ್ಗೆ ಮೊಬೈಲ್ ಗಳಿಗೆ ಮೆಸೇಜ್ ಬರುತ್ತೆ ಸರ್.
ಹಾ
ಆ ಟೈಮ್ ಅಲ್ಲಿ ನಾವು ಅಲರ್ಟ್ ಆಗ್ತೀವಿ.
ಹಾ
ಆ, ನಮ್ಗೆ ಇದು ಸೈರನ್ ಬರಕಿನ ಫಸ್ಟೇನೆ ನಾವು ಅಲರ್ಟ್ ಆಗಿ ಸೇಫ್ಟಿ ರೂಮ್ ಅಲ್ಲಿ ಇರೋದ್ರಿಂದ ನಮ್ಗೆ ಯಾವ್ದೇ ರೀತಿ ತೊಂದರೆ ಆಗ್ತಾ ಇಲ್ಲ. ಆ, ನಾವೆಲ್ಲ ಸೇಫ್ ಆಗಿದ್ದೀವಿ.
ಯಾವ ಯಾವ ಪ್ಲೇಸ್ ಅಲ್ಲಿ ಇದ್ದೀರಾ ಮೇಡಮ್ ಈಗ ಇಸ್ರೇಲ್ ಅಲ್ಲಿ ನೀವು?
ಸರ್, ನಾನಿರೋದು ಸೆಂಟ್ರಲ್ ಏರಿಯಾ, ರೇಷಮ್ ರಿಜಿಯಲ್ ಅಂತ ಸರ್.
ಹಾ
ಇದು ಟೆಲ್ಲವಿಗೆ ತುಂಬಾ ದೂರ ಏನಿಲ್ಲ, ಇಲ್ಲಿಂದ ಟೆಲ್ಲವಿ ಹಾಫ್ ಅನ್ ಅವರ್ ಇದೆ.
ಟೆಲ್ ಅವೀವ್ಗೆ ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
Half an hour sir.
ಈಗ.
Half an hour. ಇದು ಬಾಂಬ್ ಶೆಲ್ಲಿಂಗ್ ಆಗೋದು ಏನಾದ್ರು ನಿಮಗೆ ಗೊತ್ತಾಗುತ್ತಾ ಅಲ್ಲಿ ಏನು ಅಂತ?
ಹಾ. ಇಲ್ಲ ಸರ್, ಆತರ ಬರೋ ಟೈಮಲ್ಲಿ ನಮ್ಗೆ ಮೊಬೈಲ್ ಗಳಿಗೆ ಅಲಾರಂ ಆಗುತ್ತೆ. ಸೊ ಆ ಟೈಮಲ್ಲಿ ನಾವು ಬಂಕರ್ ಗಳಿಗೆ ಹೋಗಿ ಕೂರೋದ್ರಿಂದ ನಮ್ಗೆ ಅದು ಸೌಂಡ್ ಗಳು ಇದಾಗುತ್ತೆ ಅಷ್ಟೇ, ಕೇಳುತ್ತೆ ಅದು ಬ್ಲಾಸ್ಟ್ ಆಗೋದು. ಅದ್ ಬಿಟ್ರೆ ಇನ್ನೇನು ಏನೇನೋ ಆತರ ಪ್ರಾಬ್ಲಮ್ಸ್ ಇಲ್ಲ.
ಬಟ್ ನೀವು ಅಲ್ಲಿ ಎಷ್ಟು ಜನ ಇದ್ದೀರಾ ಮೇಡಮ್? ನಿಮ್ಮ ನಮ್ಮ ಹಾಸನದಿಂದ ಹೋಗಿರೋರು ಅಂತವ್ರು ಎಷ್ಟು ಜನ ಇದ್ದಾರೆ? ನಿಮ್ ಸಂಪರ್ಕದಲ್ಲಿ ಎಷ್ಟು ಜನ ಇದ್ದಾರೆ?
ಸರ್, ನಾನಿಲ್ಲಿ ರಿಶೋನಲ್ಲಿ ನಾನು ಒಬ್ಳೇ ಇರೋದು. ಇನ್ನ ಬೇರೆ ಪ್ಲೇಸ್ ಅಲ್ಲೆಲ್ಲ ಇದಾರೆ ಸರ್. ನಮ್ಮ ಹಾಸನ ಅವರು ಸ್ವಲ್ಪ ವಿಲೇಜ್ ಅಲ್ಲಿ ಇರೋರೆಲ್ಲ ಇದಾರೆ. ಒಂದ್ ಇಪ್ಪತ್ತೈದು ಜನ ತನಕ ಇದಾರೆ. ಎಲ್ಲ ಬೇರೆ ಬೇರೆ ಪ್ಲೇಸ್ ಅಲ್ಲಿ ಇದಾರೆ.